ರಾಮನನ್ನು ತಾವೇ ಹುಟ್ಟಿಸಿದವರಂತೆ ಭಾರತೀಯ ಜನತಾ ಪಕ್ಷದವರು ಮಾತನಾಡುತ್ತಿದ್ದಾರೆ ಎಂದು ಬಿಜೆಪಿ ವಿರುದ್ಧ ಅಬಕಾರಿ ಸಚಿವ ಆರ್.ಬಿ. ತಿಮ್ಮಾಪುರ್ ಕಿಡಿಕಾರಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ನಮಗೆ ಎಲ್ಲಾ ದೇವರು ಇವೆ, ಎಲ್ಲಾ ಜಾತಿಯ ದೇವರುಗಳನ್ನು ಸಹ ಗೌರವದಿಂದ ಕಾಣುತ್ತೇವೆ. ಶ್ರೀರಾಮನ ಬಗ್ಗೆಯೂ ಗೌರವ, ಪ್ರೀತಿ ಇದೆ. ಹೀಗಾಗಿ ಭಕ್ತಿಯಿಂದ ಪೂಜೆ ಮಾಡುತ್ತೇವೆ. ಆದರೆ ಬಿಜೆಪಿಯಿಂದಲೇ ರಾಮನು ಅವತರಿಸಿದ್ದಾನೆ ಅನ್ನೋ ರೀತಿಯಲ್ಲಿ ಅವರು ಮಾತನಾಡುತ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ಇನ್ನು ಲೋಕಸಭಾ ಚುನಾವಣೆಯ ಸಿದ್ಧತೆ ಬಗ್ಗೆಯೂ ಮಾತನಾಡಿದ್ದು, ಸಚಿವರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಪಕ್ಷದ ಹಿರಿಯರು ಕಾಲಕಾಲಕ್ಕೆ ಮಾರ್ಗದರ್ಶನ ನೀಡಲಿದ್ದು, ಅದರಂತೆ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲುವತ್ತ ಗಮನ ಹರಿಸುತ್ತೇವೆ ಎಂದು ತಿಳಿಸಿದ್ರು. ಭಾರತ್ ಜೋಡೋ ಯಾತ್ರೆಯ ಜನಪ್ರಿಯತೆ ಕಂಡು ಬಿಜೆಪಿ ತಡೆದುಕೊಳ್ಳಲು ಆಗುತ್ತಿಲ್ಲವೆಂದು ಇದೇ ವೇಳೆ ಅವರು ತಿಳಿಸಿದರು.
ನಾವು ಎಲ್ಲ ದೇವರು, ನಾವು ಎಲ್ಲ ದೇವರು ಅದಾವ ನಮ್ಮಲ್ಲಿ. ಎಲ್ಲ ಜಾತಿ ದೇವರುಗಳನ್ನ ಗೌರವದಿಂದ ಕಾಣ್ತೀವಿ ನಾವು. ರಾಮನ್ನು ಪ್ರೀತಿ ಮಾಡ್ತೀವಿ, ಗೌರವ ಕಾಣ್ತೀವಿ, ನಾವು ದೇವ್ರ ಅಂತ ಒಪ್ಕೊಂಡಿದ್ದೀವಿ. ಹಿಂದೂ ಧರ್ಮದಲ್ಲಿ ಅದ್ರ ಸ್ಥಾನ ಇದೆ. ಆದರೂ BJPಯವರು ರಾಮನ್ನೇ ಇವರೇ ಹುಟ್ಟಿಸಿದಂಗೆ ಮಾತಾಡ್ತಾರೆ. ರಾಮ BJPಯಿಂದ ಹುಟ್ಟಿದಾನೇನೋ ಅನ್ನೋ ಥರ ಬಿಹೇವ್ ಮಾಡಿ ಅದು ರಾಜಕೀಯ ಲಾಭ ತಗೊಳಕ್ ನೋಡ್ತಾರೆ. ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಶೀಘ್ರದಲ್ಲೇ ಪಟ್ಟಿ ಬಿಡುಗಡೆ ಆಗುತ್ತೆ.
ಸಚಿವರಿಗೆ ಜಾಸ್ತಿ ಜವಾಬ್ದಾರಿ ಕೊಡ್ತದೆ.
ಸಹಜ ಐತಲ್ಲ, ಅವರು ಜಿಲ್ಲೆಯಲ್ಲಿ ಅಡ್ಡಾಡಿರ್ತಾರೆ, ಜನರ ಕೆಲಸ ಮಾಡಿರ್ತಾರೆ, ಜನರ ಜೊತೆಗಿರ್ತಕ್ಕಂಥವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಶಾಸಕರದ್ದು ಅಷ್ಟೇ ಜವಾಬ್ದಾರಿ ಇದೆ. ಎಲ್ಲರನ್ನೂ ಕೋಆರ್ಡಿನೇಟ್ ಮಾಡಿಕೊಂಡು ಚುನಾವಣೆ ಗೆಲ್ಲುವುದನ್ನತ್ತ ಪ್ರಯತ್ನ ಮಾಡಬೇಕಂತಕ್ಕಂಥ ಮಾತು ಹೇಳಿದ್ರು.
ಇದೇ ವೇಳೆ ಬಿಜೆಪಿಯು ಪ್ರಜಾಪ್ರಭುತ್ವದ ವ್ಯವಸ್ಥೆ ಹದಗೆಡಿಸುವುದರ ಜೊತೆಗೆ ಮತ್ತೊಂದು ಪಕ್ಷವನ್ನು ಹತ್ತಿಕ್ಕುವ ಕಾರ್ಯ ಮಾಡ್ತಾರೆ ಎಂದು ತಿಳಿಸಿದ್ರು. 9 Live News, Hubballi.